ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಡ್ರಿಂಕ್ಸ್ ಮಾಡಿ ಅವಾಂತರವನ್ನು ಮಾಡಿಕೊಂಡ ಕೆಲವು ವಿಡಿಯೋಗಳ ಬಗ್ಗೆ ನೋಡೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನೀವಿನ್ನೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈ ಮಹಿಳೆಯನ್ನು ನೋಡಿ, ಚೆನ್ನಾಗಿ ಡ್ರಿಂಕ್ಸ್ ಮಾಡಿಕೊಂಡು ಬಂದು ನಡು ರಸ್ತೆಯಲ್ಲಿ ಸೀನ್ ಕ್ರಿಯೇಟ್ ಮಾಡ್ತಿದ್ದಾರೆ. ಮಧ್ಯ ರಸ್ತೆಯ ಡಿವೈಡರ್ ಹತ್ತಿರ ಬಂದು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನಂತರ ರಸ್ತೆಯಲ್ಲಿ ಬಂದ ಆಟೋ ಡ್ರೈವರ್ಗೂ ಕೂಡ ಕಿರಿಕ್ ಮಾಡಿಕೊಂಡು ಹಲೋ ಹಲೋ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಮಧ್ಯ ರಸ್ತೆಗೆ ಬಂದು ನಾಗಿಣಿ ಡ್ಯಾನ್ಸ್ ಕೂಡ ಮಾಡಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಈಕೆ ಮಾಡ್ತಿರುವ ಈ ಅವಾಂತರಗಳನ್ನು ನೋಡಿದರೆ ಅಲ್ಲಿರುವ ಯಾರೇ ಆದರೂ ಕೂಡ ಹೊಟ್ಟೆ ನೋವು ಬರುವ ಹಾಗೆ ನಕ್ಕಿರ್ತಾರೆ. ಆದರೆ ಅಷ್ಟರಲ್ಲಾಗಲೇ ಮಳೆ ಕೂಡ ಬಂತು. ಮಳೆಯಲ್ಲಿಯೂ ಕೂಡ ಈಕೆಯ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ರಸ್ತೆಯಲ್ಲಿ ಬರ್ತಿದ್ದ ಬಸ್ಗೂ ಸಹ ಬಿಡ್ತಾ ಇಲ್ಲ, ಬಸ್ಗೇನೆ ಹೊಡೆಯೋಕೆ ಹೋಗ್ತಿದ್ದಾರೆ. ನಂತರ ಮಳೆಯಲ್ಲಿ ನೆನ್ನಿದ್ದಕ್ಕೆ ಕುಡಿದ ಎಣ್ಣೆ ಸ್ವಲ್ಪ ಕಮ್ಮಿ ಆಯಿತು ಅಂತ ಅನಿಸುತ್ತೆ. ತನ್ನ ಬ್ಯಾಗ್ಗಳನ್ನು ಎತ್ತಿಕೊಂಡು ಅಲ್ಲಿಂದ ಓಡಿ ಹೋಗ್ತಾರೆ. ಈ ವಿಡಿಯೋವನ್ನು ನೋಡಿ. ಈ ರೀತಿ ಕುಡಿದವರು ಸೈಕಲ್ಗಳಲ್ಲಿ ಮಾಡಿಕೊಂಡ ಹಲವಾರು ಅವಾಂತರಗಳನ್ನು ನಾವು ವಾಟ್ಸಪ್ಪಲ್ಲಿ ಅಥವಾ ಯಾವುದೇ ಟ್ರೋಲ್ ವಿಡಿಯೋಗಳಲ್ಲಿ ನೋಡಿರ್ತೀವಿ. ಇವರನ್ನು ನೋಡಿ, ಸೈಕಲನ್ನು ಡಬ್ಲ್ಯೂ ಡಬ್ಲ್ಯೂ ಇ ರೇಂಜ್ಗೆ ಎತ್ತಿ ರಸ್ತೆಯಲ್ಲಿಯೇ ಬಿಸಾಕ್ತಾ ಇದ್ದಾರೆ. ಈತ ಕುಡಿದು ಮಧ್ಯ ರಸ್ತೆಯಲ್ಲಿರುವುದು ಆ ಬಸ್ ಡ್ರೈವರ್ಗೆ ಗೊತ್ತಾಯಿತು ಅಂತ ಅನಿಸುತ್ತೆ. ಪಾಪ, ಆತ ಕಿಲೋಮೀಟರ್ ದೂರದಿಂದಲೇ ಬಸ್ಸನ್ನು ಸ್ಲೋ ಮಾಡಿಕೊಂಡು ಬರ್ತಿದ್ದಾನೆ. ಬಸ್ ಹತ್ತಿರ ಬರ್ತಿದ್ದಾಗೆ ಈತನಿಗೆ ಏನನ್ನಿಸ್ತೋ ಏನೋ ಗೊತ್ತಿಲ್ಲ, ಸೈಕಲನ್ನು ಸೈಡಿಗೆ ಹಾಕಿ ಬಸ್ ಹೋಗೋಕ್ಕೆ ಜಾಗವನ್ನು ಕೂಡ ಮಾಡಿಕೊಡ್ತಿದ್ದಾರೆ. ನಂತರ ಬಂದ ಟ್ಯಾಂಕರ್ ಲಾರಿಗೆ ಜಾಗ ಬಿಟ್ಟು ಸೈಕಲ್ ಹತ್ತೋಕೆ ಅಂತ ಹೋಗ್ತಾರೆ. ಪಾಪ, ಸೈಕಲ್ ಮೇಲೆ ಬಿದ್ದು ಬಿಡ್ತಾರೆ. ಈತ ಪಡ್ತಿರುವ ಕಷ್ಟ ನೋಡಿ ಪಾಪ ಕಾರ್ನವರು ಕೂಡ ಸೈಡಿನಲ್ಲಿ ಹೋಗ್ತಿದ್ದಾರೆ ಅಷ್ಟೇ. ನಂತರ ಕೂಲಾಗಿ ಸ್ಟ್ಯಾಂಡ್ ಹಾಕಿ ಸೈಕಲನ್ನು ನಿಲ್ಲಿಸ್ತಾರೆ. ನಂತರ ನೋಡಿ, ಸೈಕಲ್ ಹಿಡಿದುಕೊಂಡು ಮೇಲೆ ಎದ್ದೇಳಲು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸೈಕಲನ್ನೇ ಮೇಲೆ ಹಾಕಿಕೊಂಡು ಬಿದ್ದು ಬಿಡ್ತಾರೆ. ಕುಡಿದವರು ಒಂದೊಂದು ಬಾರಿ ಎಷ್ಟೇ ಕುಡಿದರೂ ಕೂಡ ನಾನು ಕುಡಿದಿಲ್ಲ ಎಂದು ವಾದವನ್ನು ಮಾಡ್ತಾರೆ. ಈ ವಿಡಿಯೋ ರೆಕಾರ್ಡ್ ಆಗಿದ್ದು ಹೈದರಾಬಾದ್ ರಸ್ತೆಯಲ್ಲಿ. ರೋಡ್ನಲ್ಲಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಚೆಕ್ ಮಾಡ್ತಿದ್ದ ಪೊಲೀಸ್ ಆಫೀಸರ್ಗಳಿಗೆ ಈತ ಕೊಟ್ಟಿರುವ ಕ್ವಾಟ್ಲೆಯನ್ನು ನೋಡಿ. ಕುಡ್ದಿದ್ದೀಯಾ ಇಲ್ವಾ ಎಂದು ಮೀಟರ್ ಇಟ್ಟು ಚೆಕ್ ಮಾಡೋಕೆ ಹೋದರೆ ಈ ವ್ಯಕ್ತಿ ಮಾಡ್ತಿರುವ ಆ್ಯಕ್ಟಿಂಗನ್ನು ನೋಡಿ. ಊದಿ ಎಂದು ಮೀಟರ್ ಪೈಪನ್ನು ಬಾಯಿಯಲ್ಲಿ ಕೊಟ್ಟರೆ ಆ ಪೈಪನ್ನು ಕಚ್ಚಿ ಹಾಕ್ತಿದ್ದಾನೆ. ನಂತರ ಕಾರಿನಿಂದ ಇಳಿಸಿ ಬಾಯಿಯಲ್ಲಿ ಮೀಟರ್ ಪೈಪನ್ನು ಇಟ್ಟು ಊದಿ ಎಂದರೆ ಮತ್ತು ಅದೇ ಆ್ಯಕ್ಟಿಂಗನ್ನು ಮಾಡ್ತಿದ್ದಾನೆ. ಒಳ್ಳೆ ನಾಗರ ಹಾವು ಸೌಂಡ್ ಮಾಡುವ ರೀತಿಯಲ್ಲಿ ಮಾಡ್ತಿದ್ದಾನೆ. ಈತ ಕೊಡ್ತಿರುವ ಕ್ವಾಟ್ಲೆಯನ್ನು ನೋಡಿ ಅಲ್ಲಿದ್ದವರೆಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಿದ್ದಾರೆ. ಏನೇ ಆದರೂ ಕೂಡ ಕುಡಿದಿರೋದನ್ನು ಒಪ್ಕೊಳ್ಳೋಕೆ ಈತ ಸಿದ್ಧನಿಲ್ಲ. ನಂತರ ಆತನ ಮೂಗನ್ನು ಹಿಡಿದುಕೊಂಡು ಪೈಪನ್ನು ಊದಿಸುವ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಆಗಲೂ ಕೂಡ ಈತನ ಆ್ಯಕ್ಟಿಂಗ್ ಶುರುವಾಗುತ್ತೆ.
ಫ್ರೆಂಡ್ಸ್, ಇಲ್ಲೊಬ್ಬ ಪುಷ್ಪರಾಜನನ್ನು ನೋಡಿ, ಫುಲ್ ಎಣ್ಣೆ ಹೊಡೆದುಕೊಂಡು ಯಾವ ಸ್ಟೈಲ್ನಲ್ಲಿ ಬರ್ತಿದ್ದಾರೆ ಅಂತ. ಮತ್ತೆ ಈ ಹುಡುಗಿಯನ್ನು ನೋಡಿ, ಗ್ರಾವಿಟಿನೇ ಚಾಲೆಂಜ್ ಮಾಡುವಂತೆ ನಡೆದುಕೊಂಡು ಹೋಗ್ತಿದ್ದಾಳೆ. ಮುಂದೆ ಮುಂದೆ ಹೋಗಿ ಮತ್ತೆ ಹಿಂದೆ ಹಿಂದೆ ಬರ್ತಿದ್ದಾಳೆ. ಈ ಇಬ್ಬರು ಕೂಡ ನಡೆಯೋದನ್ನು ನೋಡ್ತಿದ್ರೆ ಈ ಇಬ್ಬರಿಗೂ ಕೂಡ ಯಾವುದೋ ಜನ್ಮದ ಸಂಬಂಧ ಇದೆ ಅಂತ ಅನಿಸುತ್ತೆ ಅಲ್ವಾ? ತುಂಬ ಜನರು ಕುಡಿದ ಮತ್ತಿನಲ್ಲಿ ಚಿತ್ರ ವಿಚಿತ್ರವಾಗಿ ಆಡ್ತಾ ಇರ್ತಾರೆ. ಆದರೆ ಈ ತಾತನನ್ನು ಒಂದ್ಸಾರಿ ನೋಡಿ, ಮಧ್ಯ ರಸ್ತೆಯ ಸಿಗ್ನಲ್ ಮೇಲೆ ನಿಂತು ಯಾವ ರೀತಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ. ಮೈಕಲ್ ಜಾಕ್ಸನ್ಗೂ ಕಾಂಪಿಟೇಷನ್ ಕೊಡುವ ರೀತಿ ಡ್ಯಾನ್ಸನ್ನು ಮಾಡ್ತಿದ್ದಾರೆ. ಇವರು ಕುಡಿದು ಡ್ಯಾನ್ಸ್ ಮಾಡ್ತಿರೋದು ನಿಜ, ಆದರೂ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನಂತರ ಅಲ್ಲಿಗೆ ಬಂದ ಟ್ರಾಫಿಕ್ ಪೊಲೀಸ್ ಅವರನ್ನು ಅಲ್ಲಿಂದ ಹೋಗುವಂತೆ ಹೇಳ್ತಾರೆ. ಆದರೆ ಈ ತಾತ ಪೊಲೀಸ್ನವರಿಗೂ ಕೂಡ don't care ಎಂಬಂತೆ ಅಲ್ಲಿಯೇ ಡ್ಯಾನ್ಸನ್ನು ಮಾಡ್ತಿದ್ದಾರೆ. ನಂತರ ಮೇಲಿನಿಂದ ಇಳಿದು ರಸ್ತೆಯಲ್ಲಿಯೇ ಸೂಪರ್ ಆಗಿ ಸ್ಟೆಪ್ಪನ್ನು ಹಾಕ್ತಿದ್ದಾರೆ. ಡ್ರಿಂಕ್ಸ್ ಮಾಡಿದರೆ ಇಷ್ಟೊಂದು ಎನರ್ಜಿ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ. ಈ ವ್ಯಕ್ತಿಯನ್ನು ನೋಡಿ, ಡ್ರಿಂಕ್ಸ್ ಮಾಡಿದರೆ ಎನರ್ಜಿ ಬರುತ್ತೆ ಎಂದು ಇವರನ್ನು ನೋಡಿದ್ರೇನೆ ಅರ್ಥ ಆಗುತ್ತೆ. ಬೈಕನ್ನೇ ಎತ್ತಿ ಆ ಕಡೆ ಬಿಸಾಕುವಷ್ಟು ತಾಕತ್ ಎನರ್ಜಿ ಬಂದಿದೆ ನೋಡಿ. ರೋಡ್ನಲ್ಲಿರುವ ಸ್ಟ್ರೀಟ್ ಲೈಟ್ ಕಂಬದ ಮೇಲೆ ಹತ್ತಿ ಆ ಕಂಬ ಬೀಳುವ ಹಾಗೆ ಅಲುಗಾಡಿಸ್ತಿದ್ದಾನೆ ನೋಡಿ. ಫ್ರೆಂಡ್ಸ್, ಈತನನ್ನು ನೋಡಿ, ನಿಲ್ಲೋದಕ್ಕೂ ಕೂಡ ಶಕ್ತಿ ಇಲ್ಲದ ರೀತಿಯಲ್ಲಿ ಕುಡಿದಿದ್ದಾನೆ. ಈತನಿಗೆ ಇರುವ ದೊಡ್ಡ ಚಾಲೆಂಜ್ ಏನಂದರೆ ಆ ಬೈಕ್ ಮೇಲೆ ಹತ್ತಿ ಕುಳಿತುಕೊಳ್ಳಬೇಕು. ಆದರೆ ಅದು ಆತನಿಂದ ಸಾಧ್ಯನಾ ಇಲ್ವಾ ಅಂತ ಗೊತ್ತಿಲ್ಲ. ಕ್ವಾರ್ಟರ್ ಮೇಲೆ ಕ್ವಾರ್ಟರ್ ಕುಡಿದಿದ್ದರಿಂದ ಈತನಿಗೆ ಕಂಪ್ಲೀಟಾಗಿ ಭೂಮಿಯೇ ತಿರುಗಾಡ್ತಾ ಇದೆ ನೋಡಿ. ಬೈಕ್ ಮೇಲೆ ಹತ್ತೋದಕ್ಕೆ ಸಾಧ್ಯವಾಗದೆ ಯಾವ ರೀತಿ ಓಲಾಡ್ತಿದ್ದಾರೆ ಅಂತ. ನಂತರ ಏನೋ ಸಾಹಸ ಮಾಡಿ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಈ ವ್ಯಕ್ತಿ ಬೈಕನ್ನು ಹತ್ತಿ ಕುಳಿತೇ ಬಿಟ್ರು. ಆದರೆ ಮತ್ತೆ ಕೆಳಗೆ ಬಿದ್ದೇ ಬಿಟ್ರು. ಪಾಪ ಆ ವ್ಯಕ್ತಿ ಬೀಳೋದು ಅಲ್ಲದೆ ಬೈಕ್ನಲ್ಲಿದ್ದ ಆ ವ್ಯಕ್ತಿಯನ್ನು ಕೂಡ ಬೀಳಿಸೇ ಬಿಟ್ರು. ನೋಡಿ, ಡ್ರಿಂಕ್ಸ್ ಮಾಡಿದರೆ ಎಂತೆಂಥ ಸಾಹಸಕ್ಕೆ ಕೈ ಹಾಕಬೇಕು ಅಂತ. ಈ ವ್ಯಕ್ತಿಯನ್ನು ನೋಡಿ, ಎಣ್ಣೆ ಹೊಡೆದುಕೊಂಡು ರಸ್ತೆಯಲ್ಲಿಯೇ ಯೋಗಾಸನವನ್ನು ಮಾಡ್ತಿದ್ದಾನೆ. ಕುಡಿದು ಗಾಡಿ ಓಡಿಸಿದರೆ ಎಂತೆಂಥ ಅವಾಂತರಗಳು ಆಗುತ್ತೆ ಅಂತ ನೋಡಿ. ಇಲ್ಲೊಬ್ಬಳು ಟ್ರಾಫಿಕ್ ರೂಲ್ಸ್ನ ಲೆಕ್ಕಕ್ಕೆ ಇಟ್ಟುಕೊಳ್ಳದೆ ಎರ್ರ ಬಿರ್ರಿ ಗಾಡಿಯನ್ನು ಓಡಿಸ್ತಿದ್ದಾಳೆ. ಈ ಹುಡುಗಿಯನ್ನು ನೋಡಿ, ಈಕೆ ಕುಡಿದಿದ್ದಾಳಾ ಇಲ್ವಾ ಅಂತ ಗೊತ್ತಿಲ್ಲ. ಆದರೆ ಟರ್ನಿಂಗ್ ಬಂದಾಗ ಟರ್ನಿಂಗನ್ನು ತೆಗೆದುಕೊಳ್ಳೋದನ್ನು ಬಿಟ್ಟು ನೇರವಾಗಿ ಹೋಗಿ ಪೊದೆ ಒಳಗೆ ಬಿದ್ದು ಬಿಟ್ಟಿದ್ದಾಳೆ. ದೇವಸ್ಥಾನದ ಮುಂದೆ ನಿಂತಿರುವ ಈ ಹುಡುಗಿ ಮಾಮೂಲಿ ಡ್ರೈವರ್ ಅಲ್ಲ, ಹೆವಿ ಡ್ರೈವರ್ ಅಂತ ಕಾಣಿಸುತ್ತೆ. ಈ ಹುಡುಗಿ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಹೊರಗಡೆ ಹೋಗ್ತಿದ್ದಾಳೆ ಅಂತ ಅಂದುಕೊಂಡ್ರಾ? ಇಲ್ಲ, ಪ್ರಸಾದ ತೆಗೆದುಕೊಳ್ಳೋಕೆ ನೇರವಾಗಿ ಬೈಕ್ ಸಮೇತ ದೇವಸ್ಥಾನದ ಒಳಗೆ ಬಂದ್ಬಿಟ್ಲು.
ಫ್ರೆಂಡ್ಸ್, ಈ ಹುಡುಗಿಯನ್ನು ನೋಡಿ, ಗಂಟಲವರೆಗೆ ಕೂಡ ಕುಡಿದು ಮಧ್ಯ ರಸ್ತೆಯಲ್ಲಿಯೇ ಕಾರನ್ನು ನಿಲ್ಲಿಸಿಕೊಂಡು ಮಲಗಿಬಿಟ್ಟಿದ್ದಾಳೆ. ನಂತರ ಅಲ್ಲಿಗೆ ಬಂದ ಪೊಲೀಸ್ ಆಫೀಸರ್ಗಳು ಕಾರ್ ಗ್ಲಾಸನ್ನು ಒಡೆದು ಆ ಹುಡುಗಿಯನ್ನು ಕಾಪಾಡಿದ್ದಾರೆ. ಯಾಕಂದರೆ ಕಾರ್ನ ಒಳಗಡೆನೇ ಉಸಿರು ಕೊಟ್ಟು ಸತ್ತು ಹೋಗ್ತಿದ್ಲು ಅಂತ ಅನಿಸುತ್ತೆ. ನಂತರ ಆ ಹುಡುಗಿಯನ್ನು ಅರೆಸ್ಟನ್ನು ಮಾಡಲಾಯಿತು. ನಿಜವಾಗ್ಲೂ ಈ ಪೊಲೀಸ್ನವರು ಗ್ರೇಟ್ ಕೆಲಸ ಮಾಡಿದ್ದಾರೆ. ಇಲ್ಲಿ ನೋಡಿ, ಮತ್ತೊಬ್ಬ ಪುಷ್ಪರಾಜ್ ಫುಲ್ಲಾಗಿ ಕುಡಿದು ಪುಷ್ಪರಾಜ್ ಸ್ಟೈಲಿನಲ್ಲಿ ನಡೆದುಕೊಂಡು ಬರ್ತಿದ್ದಾರೆ. ಈತನ ಅವತಾರವನ್ನು ನೋಡಿದರೆ ಯಾವುದೋ ಮೋರಿಯೊಳಗೆ ಬಿದ್ದು ಬಂದಿರೋ ಹಾಗೆ ಕಾಣಿಸ್ತಾ ಇದ್ದಾರೆ. ಹಾಗೆ ತೂರಾಡ್ತಾ ನಡೀತಾ ಇದ್ದಾರೆ. ಬಂದು ಅಂಗಡಿಯ ಮುಂದೆ ಧಡಾರಂತ ಬಿದ್ದು ಬಿಡ್ತಾರೆ. ಈತ ಕುಡಿದಿರುವ ಬ್ರ್ಯಾಂಡ್ ಯಾವುದು ಅಂತ ಗೊತ್ತಿಲ್ಲ, ಆದರೆ ಈತ ಪುಷ್ಪರಾಜ್ ಸ್ಟೈಲ್ನ ಮಾತ್ರ ಬಿಡ್ತಾನೆ ಇಲ್ಲ. ಬಿದ್ದ ಮೇಲೆ ಎದ್ದು ಮತ್ತೆ ಅದೇ ಸ್ಟೈಲ್ನಲ್ಲಿ ಎದ್ದು ಹೋಗ್ತಿದ್ದಾರೆ. ಈತನನ್ನು ನೋಡಿ ಫ್ರೆಂಡ್ಸ್, ಈತ ಫುಲ್ಲಾಗಿ ಕುಡಿದು ಹುಲಿ ಇರುವ ಝೂ ಪಾರ್ಕ್ ಒಳಗೆ ಹೋಗಿಬಿಟ್ಟಿದ್ದಾನೆ. ಈತನನ್ನ ನೋಡಿದ ಹುಲಿ ಈತನ ಮೇಲೆ ಅಟ್ಯಾಕ್ ಮಾಡೋಕೆ ಅಂತ ಬರುತ್ತೆ. ಆಗ ಆದ ಟ್ವಿಸ್ಟೇ ಬೇರೆ. ಈತ ಇನ್ನೂ ಕೂಡ ಬಾಟಲಿಯಿಂದ ಎಣ್ಣೆನ ಕುಡಿತಾ ಇದ್ದಾನೆ. ಇವನ ಮೇಲೆ ಅಟ್ಯಾಕ್ ಮಾಡಲು ಬಂದಿದ್ದ ಹುಲಿಯೇ ಇವನನ್ನ ನೋಡಿ ಓಡಿ ಹೋಗ್ಬಿಟ್ಟಿದೆ. ಹುಲಿಯನ್ನೇ ಭಯಪಡಿಸಿದ ಅಂದ್ರೆ ಈತ ಇನ್ನೆಂಥ ಕುಡುಕ ಇರಬೇಕು, ನೀವೇ ಯೋಚನೆ ಮಾಡಿ. ನಂತರ ಅಲ್ಲಿದ್ದ ಕಲ್ಲಿನ ಮೇಲೆ ಕುಳಿತು ಧ್ಯಾನವನ್ನ ಮಾಡ್ತಿದ್ದಾನೆ. ಈತನನ್ನ ನೋಡಿ, ಕುಡಿದು ನೇರವಾಗಿ ಮಧ್ಯ ರಸ್ತೆಗೆ ಬಂದು ಬಿಟ್ಟಿದ್ದಾನೆ. ರಸ್ತೆಯಲ್ಲಿ ಬರ್ತಾ ಇದ್ದ ಬಸ್ಗೇನೆ ಹೊಡೆಯಲು ಹೋಗ್ತಿದ್ದಾನೆ. ಆದರೆ ಪಾಪ ಬಸ್ನವರು ಈತ ಸೈಡ್ಗೆ ಹೋದ ನಂತರ ಬಸ್ಸನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ. ಈತನನ್ನು ನೋಡಿ, ಕುಡಿದು ರೋಡಿನಲ್ಲಿರುವ ನಾಯಿಗಳ ಜೊತೆ ಫೈಟ್ ಮಾಡೋಕೆ ನಿಂತು ಬಿಟ್ಟಿದ್ದಾನೆ.
చేసి నన్ను కన్ఫ్యూజ్ చేయొద్దని, కన్ఫ్యూజన్లో ఏడగొడతానో నాకే తెలియదు అన్నట్టుగా ఎగిరెగిరి బాలయ్య బాబులానే కొడుతుంటాడు.
ಇವು ಫ್ರೆಂಡ್ಸ್ ಕುಡಿದಾಗ ಜನರು ಮಾಡಿರುವಂತಹ ಕೆಲವು ಫನ್ನಿ ವಿಡಿಯೋಗಳು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟನ್ನು ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳಿಗಾಗಿ ತಪ್ಪದೆ ನಮ್ಮ ವಿಸ್ಮಯ ಲೋಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.